ನಮಸ್ಕಾರ, ನಾನು ನಿಮ್ಮ ಮಹೇಶ್ ಮಹೇಶ್ ಎಂ ವಿ ಟ್ರಾವೆಲ್ಸ್ಗೆ ಸ್ವಾಗತ. Mahabodhi Dhammaduta Vihara Meditation Centre, Narasipura, Bangalore. ಇಲ್ಲಿ ನಾವು ಹೋಗಿದ್ದು ಇಯರ್ ಎಂಡ ಕಂಪ್ಲೀಟಾಗಿ ಹೊಸ ವರ್ಷದ ದಿನದಂದು ಅಲ್ಲಿ ಇರುವಂತಹ ಭಕ್ತಾದಿಗಳು ಒಬ್ಬರು ಸಾವಿರ ದೀಪಗಳನ್ನು ತೆಗೆದುಕೊಂಡು ಹಚ್ಚಿಸಿದ್ರು. ಈಗ ನಾವು ಅಲ್ಲಿರುವಂತಹ ಪ್ರಮುಖ ಸ್ಥಳಗಳಲ್ಲಿ ಒಂದಾದ Meditation ಸೆಂಟರ್ ಬಗ್ಗೆ ವಿವರಣೆಯನ್ನು ಕೊಡ್ತಿದ್ದೇನೆ. Meditation ಸೆಂಟ್ರಿಗೆ ನಾವು ಹೋಗಬೇಕಾದ್ರೆ ಈ ರೀತಿ ಹೋಗ್ತೀವಿ. ಆ ದಿನ ನ್ಯೂ ಇಯರ್ ಆದ್ದರಿಂದ ನಮ್ಮ ಗುರುಗಳು ಅಥವಾ ಅಲ್ಲಿನ ಬುದ್ಧ ಸನ್ಯಾಸಿಯು ಪೂಜೆ ಎಲ್ಲ ಮಾಡಿಕೊಂಡು ನಾವು Meditation ಸೆಂಟರ್ ಹತ್ರ ಹೋಗ್ತಾ ಇರಬೇಕಾದ್ರೆ ಇದು ಇರುವಿನ ದೃಶ್ಯ ಇದು. ಸೊ ಈ Meditation ಹಾಲು ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇಲ್ಲಿ ಪ್ರಾರ್ಥನೆ ಅಥವಾ ಬೌದ್ಧ ತತ್ವ ಅಥವಾ ಬೌದ್ಧ ಧರ್ಮದ ವಿಚಾರಧಾರೆಗಳನ್ನು ಇಲ್ಲಿ ನಮಗೆ ವಿಷಯನ ತಿಳಿಸ್ತಾರೆ. ನಾವು ಆರು ದಿನದ ಕೋರ್ಸ್ಗಾಗಿ ಇಲ್ಲಿ ಹೋಗಿದ್ದು. ಆರು ದಿನದಲ್ಲಿ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ವಿಚಾರನ ನಮಗೆ ಹೇಳ್ತಾ ಬರ್ತಾರೆ. ಅಂದರೆ ಕಂಪ್ಲೀಟಾಗಿ ಬೌದ್ಧ ಧರ್ಮದ ಒಂದು ಸಂಕ್ಷಿಪ್ತ, ಅಂದರೆ ಮೇಲ್ನೋಟಕ್ಕೆ ಎಷ್ಟು ತಿಳಿಕೋಬೇಕೋ ಅಷ್ಟನ್ನೆಲ್ಲ ತಿಳಿಸುವಂಥ ವ್ಯವಸ್ಥೆ ಇಲ್ಲಿ ಇದೆ. ಈಗ ನಾವು ಹೋಗ್ತಾ ಇರೋದು Meditation ಸೆಂಟರ್. Meditation ಸೆಂಟರಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು, ನನಗೆ ಸರಿಯಾದ ಲೆಕ್ಕ ಇಲ್ಲ, ಒಂದು ಅರವತ್ತು ಜನ ಕೂತ್ಕೊಳ್ಳುವಂಥ ವ್ಯವಸ್ಥೆ ಇದೆ. ಒಂದು ಮೂವತ್ತು ಜನ ಲೇಡೀಸು ಅಥವಾ ಮೂವತ್ತು ಜನ ಜೆಂಟ್ಸು ಅಂತ ನಾವು ತಿಳ್ಕೊಬಹುದು. ಈಗ ನಾವೇನು ಮಾಡ್ತಾಯಿದ್ದೀವಿ, ಅಲ್ಲಿ ಮೇನ್ ರೋಡಿಂದ Meditation ಸೆಂಟರ್ಗೆ ಬರ್ತಾಯಿದ್ದೀವಿ. ಇಲ್ಲಿ ಮಧ್ಯದಲ್ಲಿ ಬುದ್ಧನ ವಿಗ್ರಹವನ್ನು ಮಾಡಲಾಗಿದೆ. ಈ ಸಮಯದಲ್ಲಿ ದೇವರಿಗೆ ಅನ್ನ ಅರ್ಪಣೆ ಅಥವಾ ಆಹಾರದ ಅರ್ಪಣೆಯನ್ನು ಮಾಡ್ತಾಯಿದ್ದಾರೆ. ಅದರದ ಪೂಜೆ ಎಲ್ಲ ಮಾಡಿಕೊಂಡು ದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಅದರದ ನಡೀತಾ ಇದೆ. ಇದು ನಮ್ಮ Meditation ಸೆಂಟರಲ್ಲಿ ಇನ್ನೊಂದೇನಪ್ಪ ಒಳ್ಳೆಯ ನಾನು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಕ್ಲಾಸಸ್ ಎಲ್ಲ ಮುಗಿಸಿದ ತಕ್ಷಣ ಇಮಿಡಿಯೇಟಾಗಿ ಯಾರೂ ರಶ್ ಆಗಿ ಓಡೋಗೋದಿಲ್ಲ. ಅವರ ಆಜ್ಞೆಯಂತೆ ಫಸ್ಟು ಗುರುಗಳು, ಮಾಂಕ್ಸ್ ಅಥವಾ ಸನ್ಯಾಸಿಗಳು ಯಾರಿದ್ದಾರೋ ಅವರೆಲ್ಲ ಹೋದ ನಂತರ ಫಸ್ಟೇ ಅಲ್ಲಿರುವಂತಹ ಪ್ರೇಕ್ಷಕರು ಹೋಗಬೇಕು ಅನ್ನೋದು ಇದೆ. ಇದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಸಂಸ್ಕೃತಿ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಪ್ರವಚನ ಕೊಡೋಕೆ ಬರೋರು ಹಿರಿಯರು, ಅವ್ರಿಗೆ ನಾವು ತೋರಿಸುವಂಥ ಗೌರವನೂ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಈ ಹೇಗನ್ನಿಸ್ತು ಈ ನಿಮ್ಮ Meditation ಸೆಂಟರ್ನ ನೋಡಿ, ಅಥವಾ ನಿಮ್ಮ ಅಬ್ಸರ್ವೇಷನ್ಸ್ ಏನಾದ್ರು ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ, ಅಥವಾ ಬೇರೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ತಿಳಿಸಿ.